ಮೊನ್ನೆ KLE college ಹತ್ರ ನಮ್ಮ ಹುಡುಗರಿಗೆ ಯಾರೋ ಸರಿಯಾಗಿ ಹೊಡೆದವ್ರೆ. ಅದಕ್ಕೆ ಅವ್ನ ಹತ್ರ ಬಂದು ಕೇಳ್ದ, ಬರಲ್ವಾ ಮಚ್ಚ ಅವ್ರಿಗೆ ಹೊಡಿಯಕ್ಕೆ ವಾಪಸ್ಸು ಅಂತ. ಅದಕ್ಕೆ ನಾನೇನಂದೆ, ಜೀವಕ್ ಜೀವ ಕೊಟ್ಟಿಲ್ಲ. ಮೊನ್ನೆ ರಶ್ಮಿ ಅವ್ರ ಅಮ್ಮ ನಾತ ಬಂದ್ಬಿಟ್ಟು ನನ್ನ ಮಗಳನ್ನ ಮದ್ವೆ ಆಗ್ತೀಯಾ ಅಂತ. ಅದಕ್ಕೆ ನಾನೇನಂದೆ, ಯಕ್ಕ ನಿನ್ ಮಗಳು GRB ತಪ್ಪ, ನಮ್ ಗಣೇಶ ದಪ್ಪ. ಕವಡೆ ಆಡ್ಬೇಕಾರೆ ಪಾರ್ವತಿ ಸೋತೈತಾರೆ. ಪಾರ್ವತಿ ಮುನ್ಸ್ಕೊಂಡು ತೋರ್ ಮನೆಗೆ ಹೋಯ್ತಾರೆ. ಶಿವ ಒಂದ್ ದಿವಸ ನೋಡಿದ್ಲು, ಎರಡ್ ದಿವಸ ನೋಡಿದ್ಲು, ಮೂರನೇ ದಿವಸ ಏನ್ ಮಾಡಿದ್ಲು? ಫೋನು ಇಲ್ಲ.
ಅವ್ರನ್ನ.